ಇಂದು ಖ್ಯಾತ ಹಾಸ್ಯ ಕಲಾವಿದ ರಾಜು ತಾಳಿಕೋಟಿಯವರು, ಅವರು ಮೂಲತಃ ಯಂಕಂಚಿ ಗ್ರಾಮದವರು ಅಂತ ಹೇಳಿ ಒಂದು ಸಂದೇಶ ಬರ್ತಾ ಇದೆ. ತಾಯಿಯ ತವರ ಮನೆ ತಾಳಿಕೋಟೆ ಅಂತ ಹೇಳಿ ಬರ್ತಾ ಇದೆ. ಆದರೆ ಇವತ್ತ ಒಂದು ನಮ್ಮ ಚಿಕ್ಚಿನಿ ಗ್ರಾಮದ ಹೆಸರವನ್ನ ಇವತ್ತು ನಾವು ಚಿಕ್ಚಿನಿ ಗ್ರಾಮಸ್ಥರು ಒಂದು ಅಮೂಲ್ಯವಾದಂಥ ರತ್ನವನ್ನ ನಾವು ಕಳ್ಕೊಂಡೆವು. ತಾಳಿಕೋಟೆ ರಾಜು ಅಂತಂದ್ರೆ ಪ್ರಸಿದ್ಧ ಹಾಸ್ಯ ಕಲಾವಿದ. ಅಂತ ಕಲಾವಿದ ಇವತ್ತ ಉಡುಪಿಯಲ್ಲಿ ನಡೀತಕ್ಕಂಥ ಒಂದು ಶೂಟಿಂಗ್ ವೇಳೆಯಲ್ಲಿ ಅಸ್ವಸ್ಥಗೊಂಡು ಹೃದಯಘಾತದಿಂದ ಅವರು ನಿಧನ ಹೊಂದಿದರು. ಅವರ ಸಂಬಂಧಿಕರಾದ ಕಬೀರ್ ದೇಶುಡ್ಗಿ ಅವರು ಕರೆ ಮಾಡಿ ನಾಳೆ ಚಿಕ್ಚಿನಿಗಿ ಒಳಗ ಮಂಗಳವಾರ ದಿನ ಎರಡು ಗಂಟೆಗೆ ನಮಾಜ ಮುಗಿದ ಮೇಲೆ ಅವರ ಅಂತ್ಯ ಸಂಸ್ಕಾರ ಜರುಗ್ತಾ ಇದೆ, ಚಿಕ್ಚಿನಿಗಿ ಗ್ರಾಮದಲ್ಲೇ ಜರುಗ್ತಾ ಅಂತಕ್ಕಂಥ ಒಂದು ಸಂದೇಶ ಕೂಡ ಅವ್ರು ಕೊಟ್ಟರು. ಆದ್ದರಿಂದ ಇವತ್ತು ನಾವು ಚಿಕ್ಚಿನಿಗಿ ಗ್ರಾಮಸ್ಥರು ರಾಜು ತಾಳಿಕೋಟೆ ಅವರ ಹೆಸರು ಎಷ್ಟು ಕೊಂಡಾಡಿದ್ರೂ ಕಡಿಮೆನೆ. ಅಂತ ಕಲಾವಿದ ಇವತ್ತು ನಮ್ಮನ್ನ ಬಿಟ್ಟು ಅಗಲಿದ್ದಾನೆ. ಅದರ ನಿಮಿತ್ತವಾಗಿ ನಮ್ಮ ಕ್ರೀಡಾಪಟು ನಮ್ಮ ಗ್ರಾಮದ ಹಿರಿಯರಾದ ಮಲ್ಲಿಕಾರ್ಜುನ ಮಲ್ಲನಗೌಡ ಬಿರಾದರ್ ಅವರು ಅವರ ಕುರಿತು ಎರಡು ಮಾತನಾಡಲು ಉಳಿಸ್ಕೊಳ್ತಾ ಇದ್ದಾರೆ. ಮುಂದಕ್ಕೆ ಬರ್ರಿ ಗೌಡ್ರ, ಮುಂದಕ್ಕೆ ಬರ್ರಿ.
ರಾಜು ತಾಳಿಕೋಟೆಯವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಯಾಕಪ್ಪ ಅಂದ್ರೆ ರಾಜು ತಾಳಿಕೋಟೆಯವರು ನಮ್ಮೂರಿನವರನ್ನು ನಮಗೊಂದು ಹೆಮ್ಮೆ ಇತ್ತು. ನಾವು ಅಲ್ಲಿ ಇಲ್ಲಿ ಹೋದಾಗ ಹೋಗುವಾಗ ಬರುವಾಗ ರಾಜು ತಾಳಿಕೋಟೆಯವರು ನಿಮ್ಮೂರವ್ರು ಅಂತೇಳಿ ನಮಗೆ ಅವರಿಂದ ನಮ್ಮೂರ ಹೆಸರು ಇವತ್ತಿನಲ್ಲಿ ರಾಜ್ಯದಲ್ಲಿ ಎಲ್ಲ ರಾಷ್ಟ್ರ ಮಟ್ಟದಲ್ಲಿ ಕೂಡ ಹರಿದಾಡ್ತಿತ್ತು. ಅಂಥ ವ್ಯಕ್ತಿಗಳು ಇವತ್ತಿನಿಂದಲೇ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅದಕ್ಕಾಗಿ ಅವ್ರೇನು ಇವತ್ತಿನಲ್ಲಿ ಅಂಕಂಚಿ ಗ್ರಾಮದಲ್ಲಿ ಹುಟ್ಟಿದ್ರು, ಅವ್ರ ತಾಯಿ ತವ್ರ ಮನೆ ಆದಂಥ ತಾಳಿಕೋಟೆಯಲ್ಲಿ ಅವರು ವಿದ್ಯಾಭ್ಯಾಸ ಕಲ್ತರು. ಕೊನೆಯದಾಗಿ ನಮ್ಮ ಚಿಕ್ಕಂದಿ ಗ್ರಾಮಕ್ಕೆ ಬಂದು ಅವ್ರು ಇಲ್ಲೇ ನೆಲೆಸಿ ಹೊಲ ಮನೆ ತಗೊಂಡು ನಮ್ಮ ಊರಿನ ಕಾಯಂ ಪ್ರವಾಸಿಗಾಗಿದ್ರು. ಅದಕ್ಕಾಗಿ ಇವತ್ತಿನಿಂದ ಅವ್ರೇನು ಇವತ್ತಿನ ಹೃದಯಾಘಾತದಿಂದ ಉಡುಪಿಯಲ್ಲಿ ನಿಧನರಾದ ಸುದ್ದಿಯನ್ನು ಕೇಳಿ ನಮ್ಮೆಲ್ಲ ಚಿಕ್ಕಸಿಂದಗಿ ಗ್ರಾಮಸ್ಥರು ಒಂದು ದುಃಖದ ಮಡಿನಲ್ಲಿ ಇದ್ದ ಇದ್ದಂತಾಗಿದೆ. ಅದಕ್ಕಾಗಿ ಆ ರಾಜು ತಾಳಿಕೋಟೆ ಹಾಸ್ಯ ನಟರು ಇವತ್ತಿನಿಂದಲ್ಲಿ ನಮ್ಮ ಗ್ರಾಮದ ಕೀರ್ತಿ ಪತಾಕೆಯನ್ನು ಅವರು ಹಿಂದಿನ ದಿನಗಳಲ್ಲಿ ಅವರು ಹಾರಿಸಿದ್ರು. ಯಾಕಂದ್ರೆ ಸಾಕಷ್ಟು ಹಾಸ್ಯ ನಾಟಕಗಳು ಕಲಿಯುವುದು ಕುಡುಕ ಕೆಲವೊಂದು ಹಾಸ್ಯ ನಾಟಕಗಳನ್ನು ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಚಿಕ್ಕಸಿಂದಗಿ ಗ್ರಾಮದ ಹೆಸರು ತಂದಿದ್ರು. ಅಂಥವ್ರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ ಅಂದಮೇಲೆ ನಾವು ಎಲ್ಲರೂ ಇವತ್ತಿನಲ್ಲಿ ಅವರಿಗಾಗಿ ಭಾಳ ನಮಗಾಗಿ ಭಾಳ ಒಂದು ದುಃಖ ಪಡುವಂತಾಗಿದೆ. ಅದಕ್ಕಾಗಿ ಅವ್ರು ನಾಳೆ ನಡೆಯುವಂಥ ಒಂದು ಅವರ ಅಂತ್ಯ ಸಂಸ್ಕಾರ ನಮ್ಮ ಚಿಕ್ಕಸಿಂದಿಯಲ್ಲಿ ಅವ್ರ ತೋಟದ ಮನೆಯಲ್ಲಿ ಅಂತ್ಯ ಸಂಸ್ಕಾರ ನಡೀತದ. ಅದಕ್ಕಾಗಿ ತಾವೆಲ್ಲರೂ ನಮ್ಮ ಈ ಒಂದು ರಾಜು ತಾಳಿಕೋಟೆ ಅವರ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಬೇಕಂತ ತಮ್ಮಲ್ಲಿ ನಮ್ಮ ಚಿಕ್ಕಸಿಂದಗಿ ಗ್ರಾಮಸ್ಥರು ಕೇಳಿಕೊಳ್ಳುತ್ತೇವೆ.
ಬಹಳ ಸುಂದರವಾಗಿ ಮಾತನಾಡತಕ್ಕಂಥ ನಮ್ಮ ಮಲ್ಲಗೌಡರಿಗೆ ಧನ್ಯವಾದಗಳು. ಈಗ ಇಡೀ ನಮ್ಮ ಚಿಕ್ಸಿಂದಗಿ ಗ್ರಾಮಸ್ಥರ ಪರವಾಗಿ ಒಂದು ನಿಮಿಷ ಮೌನಾಚರಣೆ ಮಾಡೋಣ. ಮೌನಾಚರಣೆ ಆದ ಮೇಲೆ ಯಾರೂ ದಯವಿಟ್ಟು ಚಪ್ಪಾಳೆಯನ್ನು ತಟ್ಟಬಾರದು ಅಂತ ವಿನಂತಿ ಮಾಡಿಕೊಂಡು ಒಂದು ನಿಮಿಷ ಈಗ ರಾಜು ತಾಳಿಕೋಟೆಯವರ ಕುಟುಂಬಕ್ಕೆ, ಅವರಿಗೆ ಎರಡು ಗಂಡಸು ಮಕ್ಕಳು, ಒಂದು ಹೆಣ್ಣು ಮಗಳು, ಎರಡು ಅವರ ಮನೆಯವರು, ಅದು ಪ್ರೇಮ ಪ್ರೇಮ ಅಂತೇಳಿ ಒಂದು ಹೆಸರನ್ನ ಬಿಗ್ ಬಾಸ್ನಲ್ಲಿ ಅವರು ಪರಿಚಯ ಮಾಡಿಕೊಡ್ತಾರೆ. ಅದು ನಮ್ಮ ಚಿಕ್ಚಿನಿ ಗ್ರಾಮ ಅಂತ ಹೇಳಿ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಆದ್ದರಿಂದ ಇವತ್ತು ನಮ್ಮ ಇಡೀ ಚಿಕ್ಚಿನಿ ಗ್ರಾಮಸ್ಥರ ಪರವಾಗಿ ಒಂದು ನಿಮಿಷ ಮೌನಾಚರಣೆಯನ್ನು ಆರಂಭ ಮಾಡೋಣ. ಈಗ ಮೌನನ ಆರಂಭ.
ಮೌನ ಸಮಾಪ್ತಿ.